ಸೆಕೆಗಾಲದಲ್ಲಿ ನಮಗೆ ದೇಹವನ್ನು ತಂಪಾಗಿ ಇಡೋದಕ್ಕೆ ಏನಾದರೂ ಬೇಕಾಗತ್ತೆ ಅಲ್ವಾ? ಪೆಪ್ಸಿ ಕುಡಿತೀವಿ, ಮತ್ತು ಸೆಕೆ ಹೇಳಿಬಿಟ್ಟು ಸ್ಪ್ರೈಟು, ಮಿರಿಂಡಾ ಎಲ್ಲ ಕುಡಿತಾ ಇರ್ತೀವಿ. ಆದರೆ ಕೆಲವೊಂದಷ್ಟಾದರೂ ನಾವು ಹೆಲ್ದಿ ಡ್ರಿಂಕ್ಸ್ಗಳನ್ನು ಕುಡಿಯೋ ಅಭ್ಯಾಸವನ್ನು ಮಾಡ್ಕೊಳ್ಳೋದು ಒಳ್ಳೆಯದು. ಅದಕ್ಕೋಸ್ಕರ ಇವತ್ತು ನಾನು ನಿಮಗೆ ಅರಾರಟ್ಟಿಂದ ಒಳ್ಳೊಳ್ಳೆ ರೆಸಿಪಿಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಅದರಲ್ಲೂ ಈ ಸಮ್ಮರ್ನಲ್ಲಿ ನಾವು ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಆರೋಗ್ಯವನ್ನು ನಾವೇ ಕಾಪಾಡ್ಕೊಳ್ಬೋದು. ಹೇಗೆ ಯೂಸ್ ಮಾಡಬೇಕು ಅರಾರಟ್ಟನ್ನು ಮತ್ತು ಏನೇನೆಲ್ಲ ರೆಸಿಪಿಗಳನ್ನು ಮಾಡ್ಬೋದು ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಅರಾರಟ್ಟಿನ ಬಗ್ಗೆ ನಿಮಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಳದೆ ಎಂಡ್ವರೆಗೂ ನೋಡಿಕೊಂಡ್ರೆ ನೀವು ಕೂಡ ಒಳ್ಳೆ ಹೆಲ್ದಿ ಡ್ರಿಂಕ್ಗಳನ್ನು ರೆಡಿ ಮಾಡಿಕೊಂಡು ನೀವು ನಿಮ್ಮ ದೇಹವನ್ನು ತಂಪಾಗಿ ಇಟ್ಕೊಳ್ಬೋದು. ಹಾಗಾದರೆ ಏನಿದೆ ಅಂತ ನೋಡೋಣ. ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಆ್ಯಕ್ಚುಲಿ ಏನು ಗೊತ್ತಾ, ಅರಾರಟ್ಟಿನ ಗಿಡ ಈಗ ನೀವು ನೋಡ್ತಾ ಇರ್ಬೋದು, ಸೇಮ್ ಅರಿಶಿಣ ಗಿಡ ಹೇಗಿರುತ್ತೆ ಅಲ್ವಾ, ಅದೇ ರೀತಿಯೇ ಕಾಣುತ್ತೆ. ಎಲೆಗಳೆಲ್ಲ ಅದೇ ರೀತಿಯೇ ಇರ್ತವೆ. ಬಟ್ ಇದರ ರೂಟ್ ಮಾತ್ರ ಅಂದರೆ ಗಡ್ಡೆ ಹೇಗಿರುತ್ತೆ ಅಂದರೆ ವೈಟ್ ಕಲರ್ ಆಗಿರುತ್ತೆ. ಅರಿಶಿಣ ಗಿಡದ್ದಾದರೆ ಯೆಲ್ಲೋ ಕಲರ್ ಬರುತ್ತೆ ಅಲ್ವಾ, ಇದು ಅರಾರಟ್ಟಿಂದಾದರೆ ಈ ರೀತಿ ವೈಟ್ ಗಡ್ಡೆ ಬರುತ್ತೆ. ನೋಡೋದಕ್ಕೆ ಇದು ಕಾರ್ನ್ಫ್ಲೋರ್ ಥರನೇ ಅನಿಸುತ್ತೆ, ಬಟ್ ಕಾರ್ನ್ಫ್ಲೋರೇ ಬೇರೆ, ಅರಾರಟ್ಟೆ ಬೇರೆ ಫ್ರೆಂಡ್ಸ್. ಫಸ್ಟ್ ನೋಡಿ, ಅರಾರಟ್ಟಿಂದ ಮಾಡುವಂಥ ಒಂದು ಸಿಂಪಲ್ ತಿಳಿನ ಈಗ ನಾನು ಹೇಳ್ಕೊಡ್ತಾ ಇದ್ದೀನಿ. ಲಾಸ್ಟಲ್ಲಿ ನಿಮ್ಗೆಲ್ರಿಗೂ ತುಂಬ ಯೂಸ್ ಆಗುವಂಥ ಒಂದು ಟಿಪ್ಪನ್ನು ಕೂಡ ಹೇಳ್ತಾ ಇದ್ದೀನಿ, ಯಾರು ಎಲ್ಲೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್. ಅದು ತುಂಬಾ ಎಲ್ಲರಿಗೂ ಹೆಲ್ಪ್ ಆಗುವಂಥ ರೆಸಿಪಿ. ಫಸ್ಟ್ ನೋಡಿ, ನಾನು ಒಂದು ಪಾತ್ರೆನ ತೊಗೊಂಡಿದ್ದೀನಿ. ಅದಕ್ಕೀಗ 3 ಚಮಚ ಆಗುವಷ್ಟು ನಾನು ಅರಾರಟ್ಟನ್ನು ತೊಗೊಂಡಿದ್ದೀನಿ. ಆ್ಯಕ್ಚುಲಿ ಇದು ಹಳ್ಳಿಯಲ್ಲೇ ಖುದ್ದಾಗಿ ಮಾಡಿರುವಂಥ ಅರಾರಟ್ಟಾಗಿರೋದ್ರಿಂದ ಈ ರೀತಿ ಇದೆ. ಹಾಗೆ ಅದಕ್ಕೆ ಈಗ ನೋಡಿ, ನಾನು 1.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಸಿಕ್ಕಿದ್ರೆ ನೀವು ಹಳ್ಳಿಯಲ್ಲಿ ಖುದ್ದಾಗಿ ಮಾಡಿರುವಂಥ ಅರಾರಟ್ಟನ್ನು ಯೂಸ್ ಮಾಡ್ಕೊಳ್ಳಿ. ಯಾಕೆಂದರೆ ಇದನ್ನು ನಾವು ಔಷಧಿ ರೂಪದಲ್ಲಿ ಕೂಡ ಯೂಸ್ ಮಾಡ್ತೀವಿ ಅಲ್ವಾ. ಬಟ್ ಇದು ಹಳ್ಳಿ ಕಡೆ ತೊಗೊಂಡ್ರೇ ಚೆನ್ನಾಗಿರುತ್ತೆ. ಮಾರ್ಕೆಟ್ನಲ್ಲಿ ಕೆಲವೊಂದು ಸರಿ ಈ ಅರಾರಟ್ಟನ್ನು ನೀವು ತೊಗೊಂಡಾಗ ಅದಕ್ಕೆ ಕಾರ್ನ್ಫ್ಲೋರನ್ನು ಮಿಕ್ಸ್ ಮಾಡ್ತಾರೆ ಫ್ರೆಂಡ್ಸ್. ಈ ರೀತಿ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ನಾನು ಒಂದು ಬೌಲ್ಗೆ 2 ಚಮಚ ಆಗುವಷ್ಟು ಸಬ್ಜಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಕಾಮ್ಕಸ್ತ್ರಿ ಅಂತ ಕೂಡ ಹೇಳ್ತೀವಿ ಇದಕ್ಕೆ. ಆಲ್ರೆಡಿ ನಾನು ಇದರಿಂದ ಕೂಡ ಸಾಕಷ್ಟು ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೀನಿ ನನ್ನ ಚಾನಲ್ನಲ್ಲಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಇದಕ್ಕೂ ಅಷ್ಟೇ ಒಂದು ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕಿಬಿಟ್ಟು ಒಂದ್ಸರಿ ಮಿಕ್ಸ್ ಮಾಡಿ ಇದೊಂದು 10 ನಿಮಿಷ ಹಾಗೆ ಬಿಟ್ಕೊಂಡು ಬಿಡೋಣ. ಆಮೇಲೆ ಈ ಕಡೆಗೆ ನಾವು ಏನೇನು ಮಾಡೋದಕ್ಕಿದೆ ಅಂತ ನೋಡ್ಕೊಳ್ತಾ ಹೋಗೋಣ. ಈಗ ನೋಡಿ, ನಾನು ಇದನ್ನು ಸ್ಟೋವ್ ಆನ್ ಮಾಡಿ ಇದನ್ನು ಇಟ್ಕೊಂಡಿದ್ದೀನಿ. ಈಗ ರೆಡಿ ಮಾಡ್ಕೊಂಡಿರೋ ಮಿಶ್ರಣವನ್ನು ಕಂಟಿನ್ಯೂಸ್ ಆಗಿ ಈ ರೀತಿ ಮಗುಚ್ಕೊಳ್ತಾ ಹೋಗಬೇಕು.
ಆ್ಯಕ್ಚುಲಿ ಈ ಅರಾರೊಟ್ಟು ಅಂದರೆ ಕಾವೆ ಹುಡಿ ಅಂತ ಕೂಡ ಹೇಳ್ತೀವಿ ನಾವು. ಇದು ನೀವು ಮಾರ್ಕೆಟಲ್ಲಿ ತರೋದಕ್ಕೆ ಅಂತ ಹೋದರೆ ಸ್ವಲ್ಪ ಕಮ್ಮಿನೇ ರೇಟ್ ಇರುತ್ತೆ. ಬಟ್ ನೀವು ಹಳ್ಳಿಯಲ್ಲಿ ಮಾಡಿರೋರ ಹತ್ರ ತೊಗೊಂಡ್ರೆ ಇದು 1 kgಗೆ ಸುಮಾರು 700-750 ರುಪೀಸ್ ಇದೆ ಫ್ರೆಂಡ್ಸ್. ಅಂದರೆ ಪ್ಯೂರ್ ಆಗಿ ಇರುತ್ತೆ ನಮಗೆ ಅಲ್ಲಿ ಅವರು ಮಾಡಿಕೊಟ್ಟಿರೋದು. ಸೊ ನಿಮಗೂ ಯಾರಿಗಾದರೂ ಹಳ್ಳಿಯಲ್ಲಿ ಸಿಕ್ಕಿದ್ರೆ ಖಂಡಿತ ನೀವು ಕಾವೆ ಹಿಟ್ಟನ್ನು ಅಲ್ಲೇ ಪರ್ಚೇಸ್ ಮಾಡಿ. ಈ ರೀತಿ ನೋಡಿ, ಅದನ್ನು ಕಂಟಿನ್ಯೂಸ್ ಆಗಿ ನೀವು ಮಗುಚ್ತಾ ಹೋಗಬೇಕು, ಕೈ ಬಿಡಬಾರ್ದು. ನೀವು ಕೈ ಬಿಡದೆ ಈ ರೀತಿ ಮಗುಚ್ತಾ ಹೋದಾಗ ಅದು ನೋಡಿ ಗಟ್ಟಿ ಆಗ್ತಾ ಬರುತ್ತೆ. ಕೈ ಬಿಟ್ಟರೆ ಸ್ವಲ್ಪ ಕಾಳು ಕಾಳು ಥರ ಗಂಟು ಗಂಟು ಥರ ಆಗುತ್ತೆ. ಸೊ ಈ ರೀತಿ ಕಂಟಿನ್ಯೂಸ್ ಆಗಿ ಮಗುಚ್ತಾ ಹೋಗಿ. ಇದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಬಾಯಿ ಹುಣ್ಣಾದವರು ಡೈಲಿ ಒಂದ್ಸಾರಿ ಇದನ್ನು ಕುಡಿತಾ ಬಂದರೆ ಕೂಡ ತುಂಬ ಬೇಗ ಬಾಯಿ ಹುಣ್ಣು ಕಡಿಮೆ ಆಗುತ್ತೆ. ಮತ್ತು ಮಕ್ಕಳಿಗೂ ಅಷ್ಟೇ ತುಂಬ ಒಳ್ಳೆಯದು. ಹಾಗೆ ಈಗ ನಾನು ಈ ರೀತಿ ಮಾಡ್ಕೊಂಡಿರೋ ತೆಳಿನಲ್ಲಿ ಒಂದು ಸ್ವಲ್ಪ ಪಾರ್ಟನ್ನು ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಅದೇನಕ್ಕೆ ಅಂತ ನಾನು ನಿಮಗೆ ಆಮೇಲೆ ಹೇಳ್ತೀನಿ. ಮತ್ತು ನೋಡಿ, ಈಗ ಒಂದು ಸ್ವಲ್ಪ ಎರಿಸಿಟ್ಕೊಂಡು ಅದನ್ನು ಪುನಃ ಈಗ ನಾನು ಸ್ಟೋವ್ ಮೇಲೆ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಚಿಕ್ಕ ಮಕ್ಕಳಿಗೆ, ಅಂದರೆ ಒಂದು 6-7 ತಿಂಗಳ ಮಕ್ಕಳಿಗೆ ಕೂಡ ನೀವು ಇದನ್ನು ಮಣ್ಣಿ ಥರ ಕುಡಿಸ್ಬೋದು. ಒಂದು 4 ಚಮಚದಷ್ಟು ಕುಡಿಸಿದ್ರೆ ತುಂಬ ಒಳ್ಳೆಯದು. ಹಾಗೆ ಮಕ್ಕಳಿಗೆ ಹಲ್ಲು ಬರುವಾಗ ಎಲ್ಲ ಲೂಸ್ ಮೋಷನ್ ಆಗುತ್ತೆ ಅಲ್ವಾ, ಅಂಥ ಟೈಮ್ನಲ್ಲಿ ಕೂಡ ಕುಡಿಸ್ಬೋದು. ಹಾಗೆ ನೋಡಿ, ಇದಕ್ಕೆ ಈಗ ನಾನು 2 ಚಮಚದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಸಕ್ಕರೆ ಬೇಡ ಅಂದರೆ ಸ್ಕಿಪ್ ಮಾಡಿಕೊಂಡು ಹಾಗೆ ಕೂಡ ಇದನ್ನು ಕುಡಿಬೋದು. ಮತ್ತು ಕೆಲವೊಂದು ಸರಿ ನಮಗೆ ಎದೆ ಉರಿ ಆಗುತ್ತೆ, ಮತ್ತು ಹೀಟ್ ಆಗಿರುತ್ತೆ ಅಂತೆಲ್ಲ ಹೇಳ್ತೀವಿ ಅಲ್ವಾ, ಅಂಥ ಟೈಮ್ನಲ್ಲಿ ಕೂಡ ಕುಡಿಬೋದು. ಹಾಗೆ 1 ಗ್ಲಾಸ್ನಷ್ಟು ನಾನು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಹಾಲು ಮತ್ತು ನೀರು ಅರರೊಟ್ಟೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಈ ರೀತಿ ತೆಳಿನ ರೆಡಿ ಮಾಡ್ಕೊಳ್ಳಿ. ನಿಮಗೆ ದಪ್ಪ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಪೌಡರನ್ನು, ಅರರೊಟ್ಟು ಪೌಡರನ್ನು ಜಾಸ್ತಿ ಹಾಕ್ಕೊಳ್ಬೋದು. ಈ ರೀತಿ ಇದ್ದರೆ ಕುಡಿಯೋದಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ಕನ್ಸಿಸ್ಟೆನ್ಸಿಗೆ ಮಾಡಿದ್ದೀನಿ, ಓಕೆನಾ. ಹಾಗೆ ನೋಡಿ, ಇದನ್ನು ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸಿಂಪಲ್ ಆಗಿ ಮಾಡುವಂಥ ಅರರಟ್ಟಿನ ತೆಳಿ. ಯೂಸ್ಫುಲ್ ಆಗಿ ನಾವು ಏನಾದರೂ ಹೊಟ್ಟೆ ಉರಿ ಇತ್ತು ಅಥವಾ ಡೈಜೆಷನ್ ಕರೆಕ್ಟಾಗಿ ಆಗಿರಲಿಲ್ಲ ಅಂಥ ಟೈಮ್ನಲ್ಲೆಲ್ಲ ನೀವು ಇದು ಒಂದೇ ತೆಳಿನ ಮಾಡ್ಕೊಂಡು ಕುಡೀರಿ, ಖಂಡಿತ ಹೆಲ್ಪ್ ಆಗುತ್ತೆ. ತುಂಬ ಒಳ್ಳೆಯದು, ದೇಹವನ್ನು ತಂಪಾಗಿ ಇಡೋದಕ್ಕೆ ಬೆಸ್ಟ್ ರೆಸಿಪಿ, ಓಕೆನಾ. ನೋಡಿ, ನೀವು ನೋಡ್ತಾ ಇರ್ಬೋದು, ಈ ರೀತಿ ಇರುತ್ತೆ. ಮತ್ತು ನೋಡಿ, ಮಕ್ಕಳಿಗಾಗಿರಲಿ ದೊಡ್ಡವರಿಗಾಗಿರಲಿ ಕೆಲವೊಂದ್ಸಲಿ ಡೈಜೆಷನ್ ಕರೆಕ್ಟಾಗಿ ಆಗಿರಲಿಲ್ಲ ಅಂಥ ಟೈಮ್ನಲ್ಲಿ ಕೂಡ ನೀವು ಇದನ್ನು ಮಾಡಿಕೊಂಡು ಕುಡಿಬೋದು. ಹಾಗೆ ನೋಡಿ, ನಾವು ಆಗಲೇ ಒಂದು ಸ್ವಲ್ಪ ಸಬ್ಜಾ ಸೀಡ್ಸನ್ನು ನೆನೆಸಿಟ್ಕೊಂಡಿದ್ವಿ ಅಲ್ವಾ, ಈ ರೀತಿ ನೋಡಿ ಎಷ್ಟು ಗಟ್ಟಿಯಾಗಿರುತ್ತೆ. ಇದರಿಂದ ಕೂಡ ಸಾಕಷ್ಟು ರೀತಿ ರೆಸಿಪಿಗಳನ್ನು ಯೂಸ್ ಮಾಡ್ಬೋದು. ಮತ್ತು ನಾವು ದೇಹ ತಂಪಾಗಿಟ್ಟುಕೊಳ್ಳೋದಕ್ಕೆ ಇದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ಒಂದು ಗ್ಲಾಸ್ಗೆ ನಾನು ನೆನೆಸಿಟ್ಕೊಂಡಿರೋ ಅಂಥ 2 ಚಮಚದಷ್ಟು ಸಬ್ಜಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಿಂದ ನೀವು ಶರ್ಬತ್ ಬೇಕು ಅಂದರೆ ಕೂಡ ಮಾಡಿಕೊಂಡು ಕುಡಿಬೋದು. ಇದನ್ನು ಹಾಕ್ಕೊಂಡಿದ್ದೀನಿ. ಇದಕ್ಕೇನೆ ಈಗ ನಾನು ಏನು ರೆಡಿ ಮಾಡಿ ಇಟ್ಕೊಂಡಿರೋಂಥ ತೆಳಿ ಇದೆ ಅಲ್ವಾ, ಸಕ್ಕರೆ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರೋಂಥ ತೆಳಿನ ಇದಕ್ಕೇನೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಸಬ್ಜಾ ಸೀಡ್ಸ್ ವಿತ್ ಈ ರೀತಿ ಅರರಟ್ಟಿನ ತೆಳಿ ರೆಡಿ ಆಯಿತು ಅಲ್ವಾ. ಇದು ಅಷ್ಟೇ ದೇಹ ತುಂಬ ತಂಪಾಗಿರುತ್ತೆ ಇದನ್ನು ಕುಡಿದ್ರೆ. ನಿಮಗೆ ಎದೆ ಉರಿ ಇತ್ತು ಅಥವಾ ಎಸಿಡಿಟಿ ಟೈಪ್ ಏನಾದರೂ ಆಗಿತ್ತು ಅಂತ ಆದರೆ ನೀವು ಇದನ್ನು ಮಾಡ್ಕೊಂಡು ಕುಡೀರಿ, ತುಂಬಾ ಒಳ್ಳೆಯದು. ಹೀಟ್ ಆಗಿದ್ರೆ ಸಡನ್ನಾಗಿ ತಂಪಾಗುತ್ತೆ ಬಾಡಿ, ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಇದನ್ನು ಕೂಡ ಒಂದ್ಸರಿ ಟ್ರೈ ಮಾಡಿ. ಹಾಗೆ ನೋಡಿ, ಇನ್ನೊಂದು ಪಾತ್ರೆಯಲ್ಲಿ ನಾವು ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಇಟ್ಕೊಂಡಿದ್ವಿ, ಹಾಗೆ ಸ್ಟವ್ ಆನ್ ಮಾಡ್ಕೊಂಡಿದ್ದೀವಿ, ಓಕೆನಾ. ಈಗ ನೋಡಿ, ಇದನ್ನು ಪುನಃ ಒಂದ್ಸರಿ ಈ ರೀತಿ ಚೆನ್ನಾಗಿ ಕೈ ಆಡ್ಕೊಳ್ಳಿ. ಯಾಕೆಂದರೆ ನೀವು ಒಂದು ಸ್ವಲ್ಪ ಹೊತ್ತು ಈ ಅರರಟ್ಟನ್ನು ಹಾಗೆ ಇಟ್ಕೊಂಡಾಗ ಏನಾಗುತ್ತೆ, ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಓಕೆನಾ. ಮೇಲ್ಗಡೆಯಿಂದ ಒಂಥರ ಗಟ್ಟಿಯಾಗಿರೋ ಥರ ಆಗಿರುತ್ತೆ. ಸೊ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಅದಕ್ಕೆ ಅರ್ಧ ಕಪ್ನಷ್ಟು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಯಾವಾಗಲೇ ಕುಡಿಬೇಕು ಅಂದ್ರೂ ಇದನ್ನು ಫ್ರೆಶ್ ಆಗಿ ಆದಷ್ಟು ಮಾಡ್ಕೊಂಡು ಕುಡೀರಿ. ಯಾಕೆಂದರೆ ನೀವು ಬೆಳಗ್ಗೆ ಮಾಡಿ ಇಟ್ಬಿಟ್ಟು ಆಮೇಲೆ ಸಾಯಂಕಾಲ ಕುಡಿತೀರಿ ಅಂತ ಆದರೆ, ಉಳಿದಿತ್ತು ಸಾಯಂಕಾಲ ಕುಡಿತೀರಿ ಅಂತ ಆದರೆ ಅದೇನಾಗುತ್ತೆ, ಸ್ವಲ್ಪ ಗಟ್ಟಿ ಆಗುತ್ತೆ, ಕುಡಿಯೋದಕ್ಕೆ ಅಷ್ಟು ಚೆನ್ನಾಗಿ ಅನಿಸಲ್ಲ. ಈ ರೀತಿ ನೋಡಿ, ಹಾಲು ಹಾಕಾದ್ಮೇಲೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದಕ್ಕೆ ಈಗ ನೋಡಿ, ನಾನು 1 ಚಮಚದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಡಯಾಬಿಟೀಸ್ ಇರೋರೆಲ್ಲ ಸಕ್ಕರೆನ ಸ್ಕಿಪ್ ಮಾಡಿಬಿಟ್ಟು ಈ ರೀತಿ ಬೆಲ್ಲನ ಹಾಕ್ಕೊಂಡು ಕುಡಿಬೋದು. ಇದು ಕೂಡ ತುಂಬ ಚೆನ್ನಾಗಾಗುತ್ತೆ. ಬೆಲ್ಲ ನಿಮಗೆ ಸಾಕಷ್ಟು ಎಷ್ಟು ಸಿಹಿ ಬೇಕು ಅಂತ ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಕೇವಲ ಒಂದೇ ಒಂದು ಚಮಚದಷ್ಟು ಜೋನಿ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಅಂದರೆ ಸ್ವಲ್ಪ ಸೌಳು ಅಡಗುತ್ತೆ ಅಂದ್ಬಿಟ್ಟು ನಾನು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಇದು ಕೂಡ ಈ ಬೆಲ್ಲ ಹಾಕಿರುವಂಥ ಅರಾರಟ್ ತೆಳಿ ರೆಡಿಯಾಗಿದೆ ಫ್ರೆಂಡ್ಸ್. ಇದನ್ನು ಕೂಡ ಒಂದು ಗ್ಲಾಸ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಏನು ಯೂಸ್ ಮಾಡಿಲ್ಲ, ಮತ್ತು ಬೆಲ್ಲ ಹಾಕ್ಕೊಂಡು ಮಾಡ್ತಾ ಇದ್ದೀವಿ. ಸೊ ಇದು ಅಷ್ಟೇ ನಮ್ಮ ದೇಹವನ್ನು ತಂಪಾಗಿ ಇಟ್ಕೊಳ್ಳೋದಕ್ಕೆ, ಹೀಟ್ನಿಂದ ನಮ್ಮ ಬಾಡಿನ ದೂರ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಖಂಡಿತ ಒಮ್ಮೆ ಟ್ರೈ ಮಾಡಿ, ಹೇಗೆ ಬಂತು ರುಚಿ ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಹಾಗೆ ನೋಡಿ, ಲಾಸ್ಟಲ್ಲಿ ನಾನೊಂದು ಬೆಸ್ಟ್ ಟಿಪ್ ಹೇಳ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅದೇನಂತ ನೋಡ್ಕೊಳ್ಳೋಣ. ಕೆಲವೊಂದು ಸರಿ ನೋಡಿ, ನಮಗೆ ಸಡನ್ನಾಗಿ ಲೂಸ್ ಮೋಷನ್ ಸ್ಟಾರ್ಟ್ ಆಗಿರುತ್ತೆ, ಮನೆಯಲ್ಲಿ ಟ್ಯಾಬ್ಲೆಟ್ ಇದ್ದಿರಲ್ಲ. ಅಂಥ ಟೈಮ್ನಲ್ಲಿ ಈಗ ನಾನು ತೋರಿಸ್ಕೊಡ್ತಾ ಇರುವಂಥ ಮನೆ ಮದ್ದನ್ನು ಟ್ರೈ ಮಾಡಿ, ಖಂಡಿತ ಇದು ಯೂಸ್ ಆಗುತ್ತೆ. ತುಂಬ ಸುಲಭವಾಗಿ ಕೂಡ ಮಾಡ್ಕೊಳ್ಬೋದು. ಹಾಗೆ ನೋಡಿ, ಒಂದು ಬೌಲ್ಗೆ ನಾನು 1 ಚಮಚ ಆಗುವಷ್ಟು ಅರರಟ್ಟನ್ನು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಚಮಚ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ನೋಡಿ, ನೀರು ಮತ್ತು ಅರರಟ್ಟನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ನೋಡಿ ಒಂದು 2ರಿಂದ 3 ಚಮಚ ಆಗುವಷ್ಟು ಮೊಸರನ್ನು ಈಗ ನಾನು ಹಾಕ್ಕೊಳ್ತಾ ಇದ್ದೀನಿ. ಮೊಸರು ಹಾಕಿ ಇದನ್ನು ಚೆನ್ನಾಗಿ ಕಲಿಸ್ಕೊಂಡು ಅದನ್ನು ನೀವು ಬೆಳಗ್ಗೆ ಒಂದು ಸಾರಿ, ಮಧ್ಯಾಹ್ನ ಒಂದು ಸಾರಿ, ಈ ರೀತಿ 2 ಸಾರಿ ನೀವು ಅದನ್ನು ಕುಡಿದ್ರೆ ತುಂಬ ಬೇಗ ಲೂಸ್ ಮೋಷನ್ನು ಸ್ಟಾಪ್ ಆಗುತ್ತೆ ಫ್ರೆಂಡ್ಸ್. ಅಂದರೆ ನಾವು ಆರಾಮಾಗಿ ಮನೆಯಲ್ಲೇ ಮಾಡ್ಕೊಳ್ಳುವಂಥ ಒಂದು ಮನೆ ಮದ್ದು ಇದು, ಖಂಡಿತ ಯೂಸ್ ಆಗುತ್ತೆ. ನೀವು ಒಮ್ಮೆ ನಿಮ್ಗೆ ಯಾವಾಗಾದರೂ ಲೂಸ್ ಮೋಷನ್ ಆಗಿತ್ತು ಅಂತಾದರೆ ಖಂಡಿತ ಟ್ರೈ ಮಾಡಿ, ಹೇಗೆ ಬಂತು ಹೇಳೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.
ಮತ್ತು ನೋಡಿ, ಕೆಲವೊಂದು ಸರಿ ನಮ್ಗೆ ಏನಾಗುತ್ತೆ, ಸಡನ್ನಾಗಿ ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ ಅಲ್ವಾ? ಅಂಥ ಟೈಮ್ನಲ್ಲಿ ಮನೆಯಲ್ಲಿ ಏನಾದರೂ ORS ಎಲ್ಲ ತಂದಿದ್ದಿರಲಿಲ್ಲ ಅಂತಾದರೆ ನೀವು ಹಾಲು ಹಾಕದೇನೆ ಈ ತೆಳಿನ ಕಾಸ್ಕೊಂಡು ಕುಡಿಯೋದ್ರಿಂದ ತುಂಬ ಬೇಗ ಅಂದರೆ ನಮಗೆ ಶಕ್ತಿ ಬರುತ್ತೆ, ಡಿಹೈಡ್ರೇಷನ್ ಆಗಲ್ಲ. ಸೊ ಚೆನ್ನಾಗಿ ಯೂಸ್ ಆಗುತ್ತೆ. ಖಂಡಿತ ಒಮ್ಮೆ ಇದೆಲ್ಲ ರೆಸಿಪಿನೂ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.